ತುರುವೇಕೆರೆ ತಾಲೂಕಿನ ಬಡ ಅರ್ಹ ರೈತರಿಗೆ ಮಂಜೂರಾಗಬೇಕಾದ ಜಮೀನು ಬೆಂಗಳೂರಿನ ಶ್ರೀಮಂತ ಜನರಿಗೆ ನಕಲಿ ದಾಖಲೆ ಸೃಷ್ಟಿಸಿ ಹಿಂದೆ ಇದ್ದಂಥ ತಹಶೀಲ್ದಾರ್ ಅವರಿಂದ ಹಿಡಿದು ಗ್ರಾಮ ಸಹಾಯಕರವರೆಗೂ ಈ ಅಕ್ರಮ ಅವ್ಯವಹಾರದಲ್ಲಿ ಭಾಗಿಯಾಗಿದ್ದಾರೆ. ಕಂದಾಯ ಇಲಾಖೆ ಅಧಿಕಾರಿಗಳು ಅಕ್ರಮವಾಗಿ ಮಂಜೂರು ಮಾಡಿದ್ದಾರೆ ಅಂತ ಶಾಸಕ ಎಂಟಿ ಕೃಷ್ಣಪ್ಪ ಅವರು ನೇರವಾಗಿ ಆರೋಪಿಸಿದರು. ಪಟ್ಟಣದ ಮಾಯಸಂದ್ರ ರಸ್ತೆಯಲ್ಲಿರುವ ಪ್ರವಾಸಿ ಮಂದಿರದಲ್ಲಿ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಡ ರೈತರಿಗೆ ಮಂಜೂರಾಗಬೇಕಾದ ಜಮೀನು ಬೆಂಗಳೂರಿನ ಜನರಿಗೆ ನಕಲಿ ದಾಖಲೆ ಸೃಷ್ಟಿಸಿ ಮಂಜೂರು ಮಾಡಲಾಗಿದೆ. ಕ್ಷೇತ್ರದ ವ್ಯಾಪ್ತಿಯಲ್ಲೇ ಸಾವಿರಾರು ಎಕರೆ ಜಮೀನು ಮಂಜೂರಾತಿಯಲ್ಲಿ ಅವ್ಯವಹಾರ ಆಗಿದೆ. ಒಂದು ಎಕರೆಗೆ 5ರಿಂದ 6 ಲಕ್ಷ ರೂಪಾಯಿನಂತೆ ಲಂಚ ಪಡೆದು ಜಮೀನು ಮಂಜೂರು ಮಾಡಿಸಿದ್ದಾರೆ ಅಂತ ಆರೋಪಿಸಿದರು. ಸಾವಿರಾರು ಎಕರೆ ಮಂಜೂರಾತಿ ಜಮೀನು ಅವ್ಯವಹಾರ ನಡೆದಿದ್ದು, ಮೇಲ್ನೋಟಕ್ಕೆ ಎಷ್ಟು ಕೋಟಿ ಅವ್ಯವಹಾರ ಅಂತ ಕೂಡ ತಿಳಿಯದ ರೀತಿ ಭ್ರಷ್ಟಾಚಾರ ಮಾಡಿದ್ದಾರೆ. ಈ ಹಿಂದೆ ಇದ್ದಂಥ ತಹಶೀಲ್ದಾರ್ ಅವರಿಂದ ಹಿಡಿದು ಗ್ರಾಮ ಸಹಾಯಕರವರೆಗೂ ಈ ಅವ್ಯವಹಾರದಲ್ಲಿ ಭಾಗಿಯಾಗಿದ್ದಾರೆ. ಆದರೆ ಯಾವ ಧೈರ್ಯದ ಮೇಲೆ ಈ ಭ್ರಷ್ಟಾಚಾರವನ್ನು ಮಾಡಿದ್ದಾರೆ ಎನ್ನುವುದು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಇದರ ವಿಚಾರವಾಗಿ ಈಗಾಗಲೇ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೇನೆ, ಇನ್ನೂ ಕೂಡ ಕ್ರಮ ಜರುಗಿಸಿಲ್ಲ. ಈ ಬಗ್ಗೆ ಲೋಕಾಯುಕ್ತರಿಗೆ ದೂರು ನೀಡ್ತೇನೆ. ಇದರಲ್ಲಿ ಯಾವ ಅಧಿಕಾರಿಯೂ ಶಾಮೀಲಾಗಿದ್ದಾರೆ ಸಹ ಸಮಗ್ರ ತನಿಖೆ ಆಗಬೇಕು ಅಂತ ಜಿಲ್ಲಾಡಳಿತಕ್ಕೆ ಆಗ್ರಹಿಸ್ತೇನೆ ಅಂತ ಹೇಳಿದರು. ಇನ್ನು ಮೈಕ್ರೋ ಫೈನಾನ್ಸ್ ಹಾವಳಿ ತಪ್ಪಿಸಲು ಸರ್ಕಾರದ ನಿರ್ಧಾರ ಸ್ವಾಗತಾರ್ಹವಾಗಿದೆ. ಆದರೆ ರಾಜ್ಯಪಾಲರ ನಡೆ ಬಡವರ ವಿರೋಧಿಯಾಗಿದೆ. ರಾಜ್ಯ ಸರ್ಕಾರ ಕೈಗೊಂಡಿರುವ ಮೈಕ್ರೋ ಫೈನಾನ್ಸ್ ಜನಪರ ಸುಗ್ರೀವಾಜ್ಞೆಯು ಸ್ವಾಗತಾರ್ಹವಾಗಿದೆ. ಆದರೆ ಇದನ್ನು ತಿರಸ್ಕರಿಸಿದ ಗವರ್ನರ್ ನಡೆ ಬಡವರ ವಿರೋಧಿಯಾಗಿದೆ ಅಂತ ಹೇಳಿದರು. ಸಂದರ್ಭದಲ್ಲಿ ಅದೇ ರೀತಿ ಮಾನ್ಯ ಮುಖ್ಯಮಂತ್ರಿಗಳು ಮೈಕ್ರೋ ಫೈನಾನ್ಸ್ನ ಎಲ್ಲ ಸಾಲವನ್ನು ಸಂಪೂರ್ಣವಾಗಿ ಮನ್ನಾ ಮಾಡಬೇಕು ಅಂತ ಒತ್ತಾಯಿಸ್ತೇನೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ವೆಂಕಟೇಶ್, ಕೃಷ್ಣಪ್ಪ, ಎಪಿಎಂಸಿ ಮಾಜಿ ಸದಸ್ಯ ವಿಜಯಕುಮಾರ್, ವಕ್ತಾರ ವೆಂಕಟಾಪುರ ಯೋಗೀಶ್, ಮಾದಿಹಳ್ಳಿ ಕಾಂತರಾಜ್, ಮುನಿಯೂರು ರಂಗಸ್ವಾಮಿ, ಕಲ್ಲಬೋರ್ನಹಳ್ಳಿ ಜಯರಾಮ್, ಪುನೀತ್ ತ್ಯಾಗರಾಜ್ ಸೇರಿದಂತೆ ಹಲವರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಾಬು ಎಂ ತುರುವೇಕೆರೆ.
ಮೈಕ್ರೋ ಫೈನಾನ್ಸ್ ಏನಿದೆ, ಸರ್ಕಾರ ಒಳ್ಳೆ ತೀರ್ಮಾನ ತಗೊಂಡಿದೆ, ನಾನು ಅದನ್ನು ಅಭಿನಂದಿಸ್ತೇನೆ. ಜೊತೆಗೆ ಗವರ್ನರ್ ಅದು ವಾಪಸ್ ಆಗಿರೋದು ಎಲ್ಲೋ ಒಂದು ಕಡೆ ಬಡವರ ವಿರೋಧಿ ಅಂತ ನನಗೆ ಅನ್ನಿಸ್ತದೆ. ಅದನ್ನ ಜಾರಿ ಆಗಬೇಕು. ಸಿದ್ದರಾಮಯ್ಯನವರು ಒಂದು ದಿಟ್ಟ ನಿಲುವನ್ನು ತಗೋಬೇಕು. ಸನ್ಮಾನ್ಯ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಾಗ 25,000 ಕೋಟಿದ ರೈತರ ಸಾಲ ಮನ್ನಾ ಮಾಡಿದರು. ಅದೇ ರೀತಿ ಮೈಕ್ರೋ ಫೈನಾನ್ಸ್ ಸಾಲವನ್ನು ಸಂಪೂರ್ಣವಾಗಿ ಮನ್ನಾ ಮಾಡುವಂಥ ತೀರ್ಮಾನನ ಸನ್ಮಾನ್ಯ ಮುಖ್ಯಮಂತ್ರಿ ತಗೋಬೇಕು ಅಂತೇಳಿ ನಾನು ಒತ್ತಾಯಿಸ್ತೇನೆ. 300ರಿಂದ 400 ನಕಲಿ ಮಂಜೂರಾತಿ ಮಾಡಿದ್ದಾರೆ ಅಧಿಕಾರಿಗಳು ಸೇರಿ. ಈ ಈ ಈ ಈ ಇವರಲ್ಲ ಪಾಪ, ಈ ತಹಸೀಲ್ದಾರಲ್ಲ, ಇವರು ಪಾಪ ನಮಗೆ ಇದನ್ನು ವಿರೋಧಿಸ್ತಾರೆ. ಇಂದಿನ ತಹಸೀಲ್ದಾರ್ ರೇಣುಕುಮಾರ್ ಮತ್ತು RI ಅವನೆಂತ ನಾವು ಪರಮೇಶು, ಇನ್ನು ಯಾರ್ಯಾರಪ್ಪ? ವಿಲೇಜ್ VAಗಳು ಇಲ್ಲೆಲ್ಲ ಬರ್ದಿಯಲ್ಲೆಲ್ಲೋ ಸುಧಾಕರ ತಹಸೀಲ್ದಾರ್, ಆಮೇಲೆ ಇದು ಕ್ಲರ್ಕ್,
ಕೇಸ್ ವರ್ಕರ್,
ಆಮೇಲೆ ಕೇಸ್ ವರ್ಕರು ರಾಮಣ್ಣ ಅಲೈಸ್ ರಾಜಣ್ಣ, ಪರಮೇಶ್ RI, Ravi, ಇವೆಲ್ಲ ಸೇರಿ ಸುಮಾರು ರೆವಿನ್ಯೂ ಇಲಾಖೆ ನೌಕರರೆಲ್ಲ ಸುಮಾರು ಭಾಗವಹಿಸಿ ಈವನ್ ಯಾವುದೇ ಕಮಿಟಿ ಮುಂದೆ ಇದು ಅಪ್ರೂವ್ ಆಗಿಲ್ಲ. ಇವರೇ ಎಲ್ಲ ಫೇಕ್ ಇದು ಕೊಟ್ಟಿದ್ದಾರೆ. VCG ಇದು ಉಳುವೆ ಚೀಟಿ, ಫೇಕ್ ಉಳುವೆ ಚೀಟಿ ಕೊಟ್ಟಿದ್ದಾರೆ. ಬೈ ನೇಮ್ ಹೇಳ್ತಾ ಇರ್ತೀನಿ, ಸುಮಾರು ನಂತರ ಒಂದು 30-40 ಇವೆ. ನರ್ಗೇಹಳ್ಳಿ ಸರ್ವೆ ನಂ ಜಯಮ್ಮ ಕೋಂ ನರಸಿಂಹಯ್ಯ 3 ಎಕರೆ not ಮಂಜೂರಾತಿ. ನರ್ಗೇಹಳ್ಳಿ ಚಿಕ್ಕಮ್ಮ ಕೋಂ ನರಸಿಂಹಯ್ಯ 2 ಎಕರೆ 30 ಗುಂಟೆ. ನರ್ಗೇಹಳ್ಳಿ ಆರ್ ರಂಗಸ್ವಾಮಿ ಬಿ ರಂಗಯ್ಯ 3 ಎಕರೆ. ನರ್ಗೇಹಳ್ಳಿ ಹುಚ್ಚಯ್ಯ ಬಿ ನರಸಯ್ಯ 3 ಎಕರೆ 10 ಗುಂಟೆ. ಸರ್ವೆ ನಂಬರ್ ಬೇಕಾ?
ಹೇಳಿ ಹೇಳಿ ಹೇಳಿ.
ತಿಮ್ಮಯ್ಯ ಬಿ ನನ್ಮಯ್ಯ 3 ಎಕರೆ 10 ಗುಂಟೆ. ತಿಮ್ಮಯ್ಯ ಬಿ ನನ್ಮಯ್ಯ 2 ಎಕರೆ 35 ಗುಂಟೆ. ಎಲ್ಲ ನರ್ಗೇಹಳ್ಳಿ ಆಯ್ತಾ? ನರ್ಗೇಹಳ್ಳಿ
ಒಂದೇ ಸರಿ ನಾನು ಬರ್ತಾರೆ.
ಬೇರೆ ಬೇರೆ 22 22 ಇವೆ. ನರ್ಗೇಹಳ್ಳಿ ಸಣ್ಣನ್ಮಯ್ಯ ಬಿ ತಿಮ್ಮಯ್ಯ 2 ಎಕರೆ 22 ಗುಂಟೆ. ರಾಮಣ್ಣ ಬಿ ಮುದ್ದಯ್ಯ 3 ಎಕರೆ ನರ್ಗೇಹಳ್ಳಿ. ನೆಕ್ಸ್ಟ್ ಸಂಜೀವಗಳ ಪುಟ್ಟನ್ಮಯ್ಯ ಬೆಂಗಳೂರು ವಾಸಿ. ಇವ್ರು ಯಾರು? ಬೆಂಗಳೂರು ವಾಸಿ ಅಂದ್ರೆ ಸರ್ವೆ ನಂಬರ್ 34 1 ಎಕರೆ 30 ಗುಂಟೆ. ಲೆಂಕನಹಳ್ಳಿ ಬೆಲ್ದಯ್ಯ ಬಿನ್ ನಾಗಯ್ಯ ಬೆಂಗಳೂರು ವಾಸಿ ಸರ್ವೆ 34 2 ಎಕರೆ 2 ಎಕರೆ. ಲೆಂಕನಹಳ್ಳಿ ಶಿವಣ್ಣ ಬಿನ್ ಮುದ್ದಯ್ಯ ಇವರ ಬೆಂಗಳೂರು ವಾಸಿ 2 ಎಕರೆ. ಲೆಂಕನಹಳ್ಳಿ ಸಣ್ಣನ್ಮಯ್ಯ ಕೋಂ ತಿಮ್ಮಯ್ಯ ಬೆಂಗಳೂರು ವಾಸಿ 2 ಎಕರೆ. ಶಾಂತಮ್ಮ ಕೋಂ ತಿಮ್ಮೇಗೌಡ ಅಲ್ಲ ಇದು ಲಕ್ಕಮ್ಮ ಅಲ್ಲ ಇದು ಲಕ್ಷ್ಮಮ್ಮ ಕೋಂ ಶಿವಲಿಂಗಯ್ಯ 2 ಎಕರೆ. ಲಕ್ಷ್ಮಮ್ಮ ಕೋಂ ಎಸ್ ನರಸಿಂಹಯ್ಯ ಸರ್ವೆ 34 2 ಎಕರೆ. ಇದು ಒಂದು 2 ಗ್ರಾಮದ್ದು. ಆಮೇಲೆ ಇನ್ನೇ ಅನೇಕ ಆಗಿವೆ. ಇದರಲ್ಲಿ ಎಂಥದ್ದು ಹೆಸರು ಹೇಳೋ ಹೆಸರಿಲ್ಲ. ರಾಜ್ಕುಮಾರ್ ಬಿನ್ ರಾಜ್ಕುಮಾರ್ 2 ಎಕರೆ ನರ್ಗೇಹಳ್ಳಿ. ಲೀಲಾವತಿ ಲೆಂಕನಹಳ್ಳಿ 3 ಎಕರೆ 20 ಗುಂಟೆ. ಪುಟ್ಟಮ್ಮ ಸರ್ವೆ 35, 2 ಎಕರೆ ಲೆಂಕನಹಳ್ಳಿ. ಸಿದ್ದಮ್ಮ 35, ಸರ್ವೆ ನಂಬರ್ 2 ಎಕರೆ ಲೆಂಕನಹಳ್ಳಿ. ಸಂಗ್ಲಾಪುರ ಕೆಂಪಲಿಂಗಯ್ಯ, ಸರ್ವೆ ನಂಬರ್ 45, 2 ಎಕರೆ. ಇವು ನಮಗೆ ಗೊತ್ತಿರುವಂಥ ಮಾಹಿತಿ. ಇವ್ಯಾವು ಸಹ ಮಂಜೂರಾತಿ ಆಗಿಲ್ಲ. ಹಳೆಯ ತಹಸೀಲ್ದಾರ್ ಇವರೆಲ್ಲ ಸೇರ್ಕೊಂಡು ಸುಮಾರು 300ರಿಂದ 400 ಎಕರೆ ಮಾಡಿದ್ದಾರೆ. ಎಲ್ಲ ಬೆಂಗಳೂರಿನವ್ರಿಗೆ ಮಾಡಿದ್ದಾರೆ. ಬೆಂಗಳೂರಿನವ್ರಿಗೆ ಒಂದು ಎಕರೆಗೆ 5 ಲಕ್ಷದಂಗೆ ವಸೂಲಿ ಮಾಡಿದ್ದಾರೆ. ಇದನ್ನ ನಾವು ಕಂಡುಹಿಡಿದಿದ್ದೇವೆ. ಇದ್ರ ಬಗ್ಗೆ ಈಗಾಗಲೇ DC ಅವರಿಗೆ ನಾನು ಲೆಟರ್ ಕೊಟ್ಟಿದ್ದೇನೆ. ಯಾವತ್ತು ಜಿಲ್ಲಾ ಲೆಟರ್ ಕೊಟ್ಟಿದ್ದೆ ನಾನು? ಅವರಿಗೆ ಲೆಟರ್ ಕೊಟ್ಟಿದ್ದೇನೆ. ಏನ್ರಿ, ಲೆಟರ್ ಎಲ್ಲ ಕೊಟ್ಟಿದ್ದೀನಿ. ಇವೆಲ್ಲವನ್ನು 4ನೇ ತಾರೀಕು 4/2. ಏನ್ ಸರ್?